ತಾವು ತಮ್ಮ ಬಗ್ಗೆ ನಮಗೆ ಬಹಳ ಗೌರವ ಇದೆ. ಸಂಪೂರ್ಣವಾಗಿ ಕನ್ನಡಮಯ Belagavi ಮಹಾನಗರ ಪಾಲಿಕೆ ಮಾಡ್ತಾ ಇದ್ರಿ. ನಮಗೆ ಬಹಳ ಅಭಿಮಾನಿ. ವಿಶೇಷವಾಗಿ ತಮಗೆ ನಾವೆಲ್ಲರೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಆದ್ರೆ ತಮ್ಮ ಕೆಳಮಟ್ಟದ ತಾವು ಎಲ್ಲಾನು ಕೂಡ ಗಮನ ಹರ್ಸಕ್ ಆಗಂಗಿಲ್ಲ. ತಮ್ಮ ಕೆಳಮಟ್ಟದ ಅಧಿಕಾರಿಗಳು ಇಷ್ಟೊಂದು ವ್ಯಾಪ್ತಿ, ಇಷ್ಟೊಂದು ಸಂಖ್ಯೆ ಒಳಗಡೆ ತಮ್ಮ ಸಂಖ್ಯೆ ಬಲ, ತಮ್ಮ ಆಡಳಿತ ಅಧಿಕಾರಿಗಳದಾರ, ಯಾರು ಕೂಡ ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಸಾಕಷ್ಟು ಇವತ್ತು ನೀವು Belagavi ನಗರದೊಳಗೆ ನೋಡಿದಿರ್ಬೇಕು, ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಒಂದ್ ಅಕ್ಷರ ಕೂಡ ಕನ್ನಡವನ್ನ ಬಳಸಿಲ್ಲ. ಜನಪ್ರತಿನಿಧಿಗಳನ್ನ ಹಿಡ್ಕೊಂಡು ಈ ರೀತಿ ಕಮಾನ್ ಹಾಕ್ಬೇಕಂದ್ರೆ ಮಹಾನಗರ ಪಾಲಿಕೆ ಅನುಮತಿ ತಗೋಬೇಕಾ? ಯಾವುದೇ ಒಂದು ಶುಭಾಶಯಗಳ ಕೋರಿ ಬ್ಯಾನರ್ ಹಾಕ್ಬೇಕಂದ್ರೆ ಮಹಾನಗರ ಪಾಲಿಕೆ ಅಧಿಕಾರಿಗಳ ಅನುಮತಿಯನ್ನ
ಮರಾಠಿ ಒಳಗೆ ಬ್ಯಾನರ್ ಬೇಕು, ಉರ್ದು ಒಳಗೆ ಬ್ಯಾನರ್ ಬೇಕು ಅಂತ ಈ ತರ ಪ್ರತಿಭಟನೆ ಮಾಡ್ಕೊಂಡು ಹೋರಾಟ ಮಾಡ್ಕೊಂಡು ಅವ್ರು ಬಂದಿರ್ತಾರ ಅಂತ ಅನಿಸ್ತೈತ್ರಿ ನಿಮಗೆ?
ಅಲ್ಲ, ಅವ್ರು ಯಾರು ಕೂಡ ಯಾವತ್ತೂ ಬಂದಿರೋದಿಲ್ಲ. ಅದಕ್ಕೆ ನಾವು ಹೇಳ್ತೀವಿ,
ಅಂದ್ರೆ ಕನ್ನಡಿಗರ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ ರೀ,
ಎಲ್ಲಾನು ಕೂಡ ಹೋರಾಟ ಮಾಡ್ಕೊಂಡು ಪಡ್ಕೋಬೇಕನ್ನುವಂಥದ ಈ ಪರಿಸ್ಥಿತಿ ನಮ್ಮ ರಾಜ್ಯದೊಳಗಡೆ.
ಮಾಡ್ಕೊಂಡೆ ಪಡ್ಕೊಳ್ಬೇಕ್ರಿ.
ನಮ್ಗೆಲ್ಲೋ ಒಂದ್ ಕಡೆ ಮಲತಾಯಿ ಧೋರಣೆಯನ್ನ ನಾವು ಎದುರಿಸ್ತಾ ಇದೀವಿ. ಇದಕ್ಕ ಜನಪ್ರತಿನಿಧಿಗಳ, ರಾಜಕೀಯದವರ ಇಚ್ಛಾಶಕ್ತಿ ಕೊರತೆ ಅಂತ ಹೇಳ್ಬೇಕಾಗತ್ತೆ. ಅದಕ್ಕ ನಾವೆಲ್ಲ ಕನ್ನಡಿಗರು ಮುಂದಿನ ದಿನಮಾನಗಳಲ್ಲಿ ಎಚ್ಚೆತ್ಕೊಳ್ಳ ಹೋದ್ಲೆ ಹೋದಲ್ಲಿ ಬಹಳ ದೊಡ್ಡ ಪರಿಸ್ಥಿತಿಯನ್ನ ನಾವು ಎದುರಿಸ್ಬೇಕಾಗತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ.
ಈಗ ನಾಮ ಫಲಕ ಒಳಗೆ ಅಷ್ಟ ಕನ್ನಡ ಬಳಸಬೇಕು ಅಂತ ಸರ್ಕಾರ ಆದೇಶ ಮಾಡೈತೆ ಅಂತಂದು ಅವ್ರು ವಾದ ರೀ. ಬ್ಯಾನರ್ ಒಳಗೆ ಎಲ್ಲೂ ಕನ್ನಡ ಬಳಸ್ಬೇಕಂತ ಸರ್ಕಾರ ಆದೇಶ ಮಾಡಿಲ್ಲ ಅಂತಂದು ಹೇಳ್ತಾ ಇದ್ದಾರೆ. ಸೊ ಕನ್ನಡ ಸಂಘಟನೆಗಳಿಂದ ನೀವು ಕರ್ವೆಯಿಂದ ಏನ್ ನಿರ್ಧಾರ ತಗೋತೀರಿ ಈ ವಿಷಯವಾಗಿ?
ಅಲ್ಲ, ಸರ್ಕಾರದ ಆದೇಶ ಬರೀ ನಾಮಫಲಕಗಳಷ್ಟೇ ಅಲ್ಲ, ಸಂಪೂರ್ಣವಾಗಿ ರಾಜ್ಯದಲ್ಲಿರುವಂತ ಸಾರ್ವಜನಿಕ ಪ್ರದೇಶಗಳಲ್ಲಿ ಹಾಕುವಂತ ನಾಮಫಲಕ ಆಗಿರ್ಬೋದು, ಜಾಹೀರಾತು ಫಲಕಗಳಾಗಿರ್ಬೋದು, ಶುಭಾಶಯಗಳನ್ನ ಕೋರಿ ಹಾಕಿರುವಂತ ಬ್ಯಾನರ್ಗಳಾಗಿರ್ಬೋದು, ಸಂಪೂರ್ಣವಾಗಿ ಸರ್ಕಾರ ಆದೇಶ ಹೊರಡಿಸಿದೆ.
ನಿಮ್ಮ ಕಡೆ ಒಪ್ಕೊಂಡಿಲ್ಲ ಅವರು. ಫಲಕ ಆಗಿರ್ಬೋದು, ಸಂಘ ಸಂಸ್ಥೆಗಳಾಗಿರ್ಬೋದು
ಅದು ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟದ ಪ್ರತಿಫಲವಾಗಿ, ಬೆಂಗಳೂರಲ್ಲಿ ನಡೆದಿರುವಂತ ದೊಡ್ಡ ಹೋರಾಟದ ಪ್ರತಿಫಲವಾಗಿ ಇವತ್ತು ರಾಜ್ಯವ್ಯಾಪ್ತಿ ಕನ್ನಡ ಆಗ್ತಾ ಇದೆ.
ಮಾಡಿರುವಂಥದ್ದು.
ಆದ್ರೆ ಇಲ್ಲಿ ಅಧಿಕಾರಿಗಳ ಒಂದು ಗಾಢ ನಿದ್ರೆಯಿಂದ ಸಂಪೂರ್ಣವಾಗಿ ಕನ್ನಡಮಯ ವಾತಾವರಣ ಇರುವಂತ ಬೆಳಗಾವಿಯಲ್ಲಿ ಬೇರೆ ರೀತಿಯ ವಾತಾವರಣವನ್ನ ಇಲ್ಲಿ ಅಧಿಕಾರಿಗಳೇ ಸೃಷ್ಟಿ ಮಾಡಿಕೊಡ್ತಾ ಇದ್ದಾರೆ ಏನೋ ಅನ್ನುವಂಥದ್ದು ಅನುಮಾನ ನಮಗ್ ಕಾಡ್ತಾ ಇದೆ.
ನೀವ್ಯಾಕೆ ಇನ್ನೊಂದ್ಸಲ ಸಿದ್ದರಾಮಯ್ಯ ಅವ್ರಿಗೆ ಹೇಳಿ ಇದನ್ನ ಬ್ಯಾನರ್ ಅನ್ನೋ ಒಂದು ವಿಷಯ ತಗೊಂಡು ಅದ್ರ ಮ್ಯಾಗ ಮಾಡಬಾರ್ದು?
ಮುಂದಿನ ದಿನಮಾನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳಿಗೆ, ಸಂಬಂಧಪಟ್ಟಂತ ಜನಪ್ರತಿನಿಧಿಗಳು, ಶಾಸಕರು, ಸಚಿವರುಗಳಿಗೆ ಇದ್ರ ಬಗ್ಗೆ ನಾವೆಲ್ಲ ಕೂಡ ಗಮನ ಹರಿಸ್ತೀವಿ. ಸೂಕ್ತವಾದಂತ ನಿರ್ದೇಶವನ್ನ ಇಲಾಖೆ ಕೊಡ್ಲಿಕ್ಕೆ ನಾವು ಒತ್ತಾಯನ ಮಾಡ್ತಾ ಇದೀವಿ.
ಆಯ್ತು, ಪ್ರಾಧಿಕಾರಕ್ಕೆ ಒತ್ತಡ ಹಾಕ್ರಿ ದಯವಿಟ್ಟು.
ಸಂಪೂರ್ಣ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಗಡಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಇದನ್ನ ಒತ್ತಾಯ ಮಾಡಿ ಅದು ಅವರು ಆ ಭಾಗಕ್ಕೆ ಹೆಚ್ಚಿರೋದ್ರಿಂದ ಅವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಪ್ರತಿ ಒಂದು ತಿಂಗಳಕ್ಕೆ ಒಂದ್ ಸರಿನೋ ಅಥವಾ 2 ತಿಂಗಳಕ್ಕೆ ಒಂದು ಸರಿಯನ್ನ ಅಧ್ಯಕ್ಷರುಗಳು, ಪ್ರಾಧಿಕಾರದ ಅಧ್ಯಕ್ಷರುಗಳು, ಪ್ರಾಧಿಕಾರದ ಸಂಬಂಧಪಟ್ಟಂತ ಅಧಿಕಾರಿಗಳು ಬೆಳಗಾವಿಯಲ್ಲಿ ಬಂದು ಸಭೆಗಳನ್ನ, ಕನ್ನಡ ಸಂಘ ಸಂಸ್ಥೆಗಳ ಸಭೆ ಆಗಿರ್ಬೋದು, ಅಧಿಕಾರಿಗಳ ಸಭೆಯನ್ನ ತಗೊಂಡು ಸಂಪೂರ್ಣ Belagavi ಕನ್ನಡದ ವಾತಾವರಣ ಮಾಡಬೇಕು. ಯಾಕಂದ್ರೆ ಬೆಳಗಾವಿಯನ್ನ ರಾಜ್ಯ ಸರ್ಕಾರ 2ನೇ ರಾಜಧಾನಿ ಅಂತೇಳಿ ಘೋಷಣೆ ಮಾಡಿದೆ. ಆ ಒಂದು ದೃಷ್ಟಿಕೋನ ಇಟ್ಕೊಂಡಾದ್ರೂ ಅಧಿಕಾರಿಗಳು ಮಾಡ್ಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ.